Hello ನಮಸ್ತೆ, welcome back to our channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತೊಂದು ರೆಸಿಪಿನ ಮೊದಲಿಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಬಂದು ಹುರುಳಿಕಾಳು. ಹುರುಳಿಕಾಳನ್ನು ನಾವು ಯಾವ ರೀತಿಯೆಲ್ಲ ಬಳಸ್ಬೋದು, ಆದರೆ ತುಂಬಾ ಈಸಿಯಾಗಿ ಈ ರೀತಿ ಚಟ್ನಿ ಮಾಡಿಕೊಂಡ್ರೆ ದಿನಾಲೂ ಮಾಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಒನ್ ಕಪ್ ಆಗುವಷ್ಟು ಹುರುಳಿಕಾಳನ್ನು ತೆಗೆದುಕೊಳ್ತೀನಿ. ಮೊದಲಿಗೆ ಇದನ್ನು ಸ್ವಲ್ಪ ಹುರಿದುಕೊಳ್ತೀನಿ. ಕಲರ್ ಚೇಂಜ್ ಆಗೋ ತನಕ ಇದನ್ನು ಹುರ್ಕೊಳ್ಬೇಕಾಗತ್ತೆ. ತುಂಬಾ ಸ್ಮೆಲ್ ಇರುತ್ತೆ. ಇವಾಗ ನಮ್ಮ ಡಯಟಲ್ಲಿ ಇದನ್ನು ದಿನಾಲೂ ಸೇರಿಸ್ಕೊಳ್ತೀನಿ, ಯಾಕಂದರೆ ಹುರುಳಿಕಾಳು ನಮಗೆ ಜಾಸ್ತಿಯಾಗಿ ಯೂಸ್ ಮಾಡಬೇಕು ಅಂತ ಹೇಳಿ. ಸೊ ಹಾಗೆ ಇವಾಗ ಈ ಕಲರ್ ಆಗೋ ತನಕ ಹುರ್ಕೊಂಡಿದ್ದೀನಿ. ಇದನ್ನು ಒಂದು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಅದೇ ಕಡಾಯಿಗೆ ಸ್ವಲ್ಪ ಕೊಕೊನಟ್ ಆಯಿಲನ್ನು ಹಾಕ್ಕೊಳ್ತೀನಿ. ನಾನು ಅಡುಗೆಗೆ ಯಾವಾಗಲೂ ಕೊಕೊನಟ್ ಆಯಿಲನ್ನೇ ಬಳಸ್ತೀನಿ. ಸೊ ಹಾಗೆ ನಾನಿಲ್ಲಿ ಕೊಕೊನಟ್ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಒಂದು ಕಪ್ ಆಗುವಷ್ಟು ಹುರುಳಿಕಾಳಿಗೆ ನಾನಿಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಕೊಬ್ಬರಿಯನ್ನು ತೆಗೆದುಕೊಂಡಿದ್ದೀನಿ. ಒಣ ಕೊಬ್ಬರಿ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಸಿ ಕೊಬ್ಬರಿಯನ್ನು ತೆಗೆದುಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಇನ್ನು ಖಾರಕ್ಕೆ ನಾನಿಲ್ಲಿ ಒಣಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಎರಡರಿಂದ ಮೂರು ಒಣಮೆಣಸನ್ನು ಹಾಕಿ ಫ್ರೈ ಮಾಡಿಕೊಂಡೆ. ಆಲ್ರೆಡಿ ಫ್ರೈ ಮಾಡಿರೋದರಿಂದ ಜಾಸ್ತಿ ಫ್ರೈ ಮಾಡಬೇಕಾಗಿರಲಿಲ್ಲ. ಹಾಗೆ ಇಲ್ಲಿ ನಾನು ಜಾಸ್ತಿಯಾಗಿ ಕರಿಬೇವನ್ನು ಬಳಸ್ತಾ ಇದ್ದೀನಿ. ತಲೆ ಕೂದಲು ತುಂಬಾ ಉದುರ್ತಾ ಇತ್ತು. ಸೊ ಹಾಗಾಗಿ ಕರಿಬೇವನ್ನು ತಿನ್ನಲು ನಾನು ಜಾಸ್ತಿ ಯೂಸ್ ಮಾಡ್ಕೋತೀನಿ. ಹಾಗಾಗಿ ಇಲ್ಲಿ ಒಂದು ಕಪ್ ಆಗುವಷ್ಟು ಕರಿಬೇವಿನ ಎಲೆಯನ್ನು ತೆಗೆದುಕೊಂಡಿದ್ದೆ. ಇವಿಷ್ಟನ್ನು ಫ್ರೈ ಮಾಡ್ಕೋತೀನಿ. ಇವಾಗ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದನ್ನು ಸರಿಯಾಗಿ ಡ್ರೈ ಮಾಡಿಕೊಂಡು ಮೊದಲಿಗೆ ಈ ಮಸಾಲವನ್ನೆಲ್ಲ ಹುರಿದು ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹಾಗೆ ಈ ಹುರುಳಿಕಾಳನ್ನು ಕೂಡ ಹಾಕಿ ಪೌಡರ್ ಮಾಡ್ಕೋತೀನಿ. ದಿನಾಲೂ ಊಟ ಮಾಡುವಾಗ ಸೈಡ್ ಡಿಶ್ ಆಗಿ ಇದನ್ನು ಬಳಸ್ಕೋಬಹುದು. ಈ ಚಟ್ನಿ ಬಂದು ತುಂಬಾ ಟೇಸ್ಟಿ ಆಗಿರುತ್ತೆ, ಆದರೆ ಸ್ವಲ್ಪ ತರಿ ತರಿಯಾಗಿರುತ್ತೆ. ಆವಾಗ ನಾವು ಇದನ್ನು ಮೊಸರನ್ನು ಹಾಕಿ ಯೂಸ್ ಮಾಡಿಕೊಂಡು ತಿನ್ಬೋದು. ಚಪಾತಿ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೈಟ್ ನಾನಿಲ್ಲಿ ಊಟಕ್ಕೆ ಚಪಾತಿ ಮಾಡ್ತಾ ಇದ್ದೀನಿ. ಸೊ ಈ ನಡುವೆ ನನಗೆ ಅದ್ವಿನ್ ತುಂಬಾ ಹೆಲ್ಪ್ ಮಾಡ್ತಾ ಇದ್ದ. ಸೊ ಇವಾಗ ನಾನೇನು ಮಾಡ್ತೀನಿ, ಮೊದಲೆಲ್ಲ ಚಪಾತಿ ಮಾಡಬೇಕಾದ್ರೆ ಆಯಿಲನ್ನು ಹಾಕಿ ನಂತರ ಅದನ್ನು ಚಪಾತಿ ರೀತಿಯಾಗಿ ಮಾಡ್ತೀನಿ. ಆವಾಗ ತುಂಬಾ ಸಾಫ್ಟಾಗಿ ಬರ್ತಾಯಿತ್ತು. ಇವಾಗ ಆಯಿಲ್ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತೀನಿ, ಅಂದರೆ ಪುಲ್ಕ ರೀತಿಯಾಗಿ ಮಾಡ್ತೀನಿ. ಹಾಗಾಗಿ ತವಾದಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡು ನಂತರ ಸುಡೋದು. ತವಾದಲ್ಲಿ ಬಿಸಿ ಮಾಡಲಿಕ್ಕೆ ಹೆಚ್ಚೊಂದು ಕೆಲಸ ಆಗೋದಿಲ್ಲ. ನಾನು ಈ ಕಡೆ ಲಟ್ಟಿಸಿ ಕೊಡ್ತೀನಿ, ಅವನು ಆ ರೀತಿಯಾಗಿ ಸುಟ್ಟು ಇಡ್ತಾನೆ. ನಂತರ ನಾನು ಅದನ್ನು ಸುಟ್ಕೊಳ್ಳೋದು.
ಇಲ್ಲಾಂದರೆ ನಾನೇ ಲಟ್ಟಿಸ್ಕೊಂಡು ಇನ್ನೊಂದು ಕಡೆ ತವಾದಲ್ಲಿ ಹಾಕಿದಾಗ ಅದು ಕರಟಿ ಹೋಗ್ತಾ ಇತ್ತು. ಇವಾಗ ಅವನು ಟೈಮಿಗೆ ಸರಿಯಾಗಿ ಮಾಡಿಕೊಡ್ತಾನೆ. ಸ್ವಲ್ಪ ಅಭ್ಯಾಸ ಕೂಡ ಆಗುತ್ತೆ, ಜೊತೆಗೆ ಅವನಿಗೂ ಕೂಡ ಸ್ವಲ್ಪ ಖುಷಿ ಕೊಡುತ್ತೆ. ಇವಾಗ ನಾನು ಈ ರೀತಿಯಾಗಿ ಸುಟ್ಕೋತೀನಿ.
ಸೊ ಮಳೆಯಲ್ಲಿ ನಮ್ಮದು ಬಾಲ್ಕನಿಗೆ ನೀರು ಬಂದ್ಬಿಡುತ್ತೆ. ನಿನ್ನೆ ರಂಗೋಲಿ ಎಲ್ಲ ಹಾಕಿರೋದು ನೋಡಿ, ಎಲ್ಲ ಹೋಗ್ಬಿಟ್ಟಿದೆ. ಇಲ್ಲಿ ತನಕ ನೀರು ಬಿಡುತ್ತೆ. ಹಾಗಾಗಿ ಯಾವಾಗಲೂ ಡೋರ್ ಹಾಕ್ಕೊಂಡೇ ಇರಬೇಕು, ಇಲ್ಲಾಂದರೆ ಒಳಗಡೆ ನೀರು ಬರುತ್ತೆ. ಹಾಯ್ ಅಣ್ಣ, ಏನಾಯ್ತಾ?
ಮತ್ತು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಜನ್ಮಾಷ್ಟಮಿ, ಸೊ ಹಾಗಾಗಿ ನಾನಿಲ್ಲಿ ಮಂಡಕ್ಕಿಯಿಂದ ಉಂಡೆ ಮಾಡ್ಕೋತಾ ಇದ್ದೀನಿ. ಇದು ಮಕ್ಕಳಿಗಂತೂ ತುಂಬಾ ಇಷ್ಟ. ಸೊ ಇದನ್ನು ನಾನು ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಹಾಗೆ ಇದನ್ನು ಬೆಳಿಗ್ಗೆನೇ ಮಾಡ್ತಾ ಇದ್ದೀನಿ, ಯಾಕಂದರೆ ನೈವೇದ್ಯಕ್ಕೂ ಆಗುತ್ತೆ, ಜೊತೆಗೆ ಮಕ್ಕಳಿಗೂ ಕೂಡ ಟಿಫಿನ್ ಬಾಕ್ಸ್ಗೆ ಹಾಕ್ಲಿಕ್ಕಾಗತ್ತೆ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಮಾಡಲಿಕ್ಕೂ ಕೂಡ ಅಷ್ಟೇ ಸುಲಭ ಇದು. ಇನ್ನು ಅದ್ವಿನ್ಗೆ ಟಿಫಿನ್ ಬಾಕ್ಸ್ಗೆ ನಾನಿಲ್ಲಿ ಪೋಹೆಯನ್ನು ಮಾಡ್ತೇನೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಇದು, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಮೊದಲಿಗೆ ನಾನಿಲ್ಲಿ ಕಡಲೆಕಾಯಿಯನ್ನು ಹುರ್ಕೊಂಡೆ. ನಂತರ ಇದಕ್ಕೆ ಸಾಸಿವೆ, ಕರಿಬೇವು, ಹಸಿಮೆಣಸು, ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿಕೊಂಡೆ. ಇದನ್ನು ಆಲ್ರೆಡಿ ನಾನು ಶಾರ್ಟ್ಸ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಜೊತೆಗೆ ನಾನಿಲ್ಲಿ ದಪ್ಪ ಅವಲಕ್ಕಿಯನ್ನು ನೀರಲ್ಲಿ ನೆನೆಸಿ ಸ್ವಲ್ಪ ಹಳದಿ ಪೌಡರನ್ನು ಹಾಕಿ ನಂತರ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಜೊತೆಗೆ ಆವಾಗಲೇ ಫ್ರೈ ಮಾಡ್ಕೊಂಡಿರುವಂತಹ ಕಡಲೆಕಾಯಿ. ಕೊನೆಗೆ ನಾನಿಲ್ಲಿ ಮಿಕ್ಸ್ಚರ್ ಇತ್ತು, ಅದನ್ನು ಕೂಡ ಹಾಕಿದೆ. ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಬೆಳಿಗ್ಗಿನ ಬ್ರೇಕ್ಫಾಸ್ಟ್ ಮತ್ತು ಟಿಫಿನ್ ಬಾಕ್ಸ್ ರೆಸಿಪಿ ಆಯಿತು. ಹಾಗೆ ಮಂಡಕ್ಕಿಯಿಂದ ಸ್ವಲ್ಪನೇ ಸ್ವಲ್ಪ ಉಂಡೆ ಮಾಡಿದ್ದೀನಿ, ಮೊನ್ನೆ ಕೂಡ ಅದನ್ನು ಮಾಡಿದ್ದೀನಿ. ಸೊ ಹಾಗಾಗಿ
ಹ್ಯಾಪಿ ಜನ್ಮಾಷ್ಟಮಿ. ನಿಂಗೆ ಯಾಕೆ ಸ್ಕೂಲ್ ರಜೆ ಇಲ್ಲ? ಲೈಟ್ ಇಲ್ಲ ಇಲ್ಲಿ ಲಿಫ್ಟ್.
ಎಂತಕಂದ್ರೆ ಜನ್ಮಾಷ್ಟಮಿ ಮಕ್ಕಳಿಗೆ, ನಮ್ಗಲ್ಲ.
ನೀನು ಯಾರು ದೊಡ್ಡನ ಇದೆಯಾ?
ನಮ್ಗೆ ಜನ್ಮಾಷ್ಟಮಿ ಕೊಟ್ಲಲ್ಲ, ಅದು ಗೋ ಗೋಕು ಹಬ್ಬಕ್ಕೆ ಕೊಟ್ರು.
ಹ್ಞೂ, ಗೋಕು ಹಬ್ಬ, ಗೋಕುಲಾಷ್ಟಮಿ.
ಅದು ನಾನು ನಾನು ಗೋಕು ಅದು ಅನಿಮಲ್ ಕ್ಯಾರೆಕ್ಟರ್ ಹೇಳಿ ಗೋಕು ಹಬ್ಬ.
ಲೇಟ್ ಆಯ್ತಲ್ಲ ಬಸ್ ಬಂದು, ಈಗ ಬೈಕಲ್ಲಿ ಓಡೋದು ಈಗ ನಾವು.
ಬೆಳಿಗ್ಗೆ ಎಷ್ಟೇ ಬೇಗ ಅಂದರೂ ಲೇಟಾಗಿಬಿಡುತ್ತೆ. ಸೊ ಅಲ್ಲಿಂದ ನಾವು ಓಡೋಡಿ ಬಂದರೂ ಕೂಡ ಬಸ್ಸು ಹೋಗಿ ಆಯಿತು, ಇನ್ನು ರಿಟರ್ನ್ ಕೂಡ ಬರುತ್ತೆ. ಸ್ವಲ್ಪ ಒಂದು ಹತ್ತು ನಿಮಿಷ ಆದರೂ ವೆಯ್ಟ್ ಮಾಡಬೇಕು. ಹಾಗೆ ಇದು ಬಂದು ನಾವು ಮೊದಲಿರುವಂಥ ಬಿಲ್ಡಿಂಗು, ಇದು ಬಂದು ಇವಾಗಿರುವಂಥ ಬಿಲ್ಡಿಂಗು. ಜಾಸ್ತಿ ಏನು ದೂರ ಕೂಡ ಇರಲಿಲ್ಲ.
ಇನ್ನು ಅದ್ವಿನ್ ಬಿಟ್ಟು ಬಂದಮೇಲೆ ಇಲ್ಲಿ ನಾನು ಹೆಸರು ಕಾಳಿನ ದೋಸೆ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ರಾತ್ರಿನೇ ಹೆಸರು ಕಾಳು ಮತ್ತು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೆ. ಬೆಳಿಗ್ಗೆ ರುಬ್ಬಿ ಇವಾಗ ನಾನು ದೋಸೆ ಮಾಡ್ಕೋತಾ ಇದ್ದೀನಿ. ಇವಾಗ ನಾನಿಲ್ಲಿ ಉದ್ದಿನ ಹಿಟ್ಟನ್ನು ಕಡಿಮೆ ಬಳಸ್ತೀನಿ. ಸೊ ಹಾಗಾಗಿ ಬೇರೆ ಬೇರೆ ಬ್ರೇಕ್ಫಾಸ್ಟನ್ನು ಟ್ರೈ ಮಾಡ್ತೀನಿ. ಇದು ಕೂಡ ಸ್ವಲ್ಪ ಓಕೆ, ಚೆನ್ನಾಗಿ ಬರುತ್ತೆ, ಟೇಸ್ಟ್ ಓಕೆ, ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳಿ ಇದನ್ನು ಮಾಡ್ತಾ ಇರೋದಷ್ಟೇ. ಜೊತೆಗೆ ನಾನಿಲ್ಲಿ ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ ಕೂಡ ಮೇಲ್ಗಡೆ ಹಾಕ್ಕೊಳ್ತೀನಿ. ಸ್ವಲ್ಪ ತುಪ್ಪದಲ್ಲೇ ಇದನ್ನು ಮಾಡ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನ ಇಲ್ಲಿ ನಾನು ರಸ ಮಾಡಿದ್ದೆ. ಮತ್ತು ನಾನು ಯಾವುದೇ ವಿಡಿಯೋ ಮಾಡಿಲ್ಲ. ಸಂಜೆ ಮತ್ತೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಜನ್ಮಾಷ್ಟಮಿ ಸೆಲೆಬ್ರೇಷನ್ ಕೂಡ ಇತ್ತು.
ಹೊರ್ಗಡೆ ಅಂತೂ ತುಂಬಾ ಮಳೆ ಇವತ್ತು. ಇವಾಗ ಸಂಜೆ ಏಳು ಗಂಟೆ ಆಗ್ತಾ ಇದೆ. ಇವಾಗ ಇಲ್ಲಿ ಪ್ರೋಗ್ರಾಮ್ ಆಗ್ತಾ ಇದೆ. ಆ, ಇಲ್ಲಿಗೆ ಹೋಗ್ಬೇಕು ಇವಾಗ, ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್. ನಮ್ಮ ಆರ್ನ ಕೂಡ ರೆಡಿ. ಆರ್ನ ನೀರಿದೆ ಈ ಕಡೆ ಬಾ, ಚಲೋ ಅಲ್ಲ ಹೋಗು ಹೋಗು ಒಳಗಡೆ ಹೋಗು, ತೋರ್ಸು ಡ್ರೆಸ್ ತೋರ್ಸು. ಹ್ಯಾಪಿ ಸೊ
आप मेरे क्या मम्मा, आपने मेरा आ गए हैं।
हाँ
आप मेरे चॉकलेट क्यों नहीं दिया?
देते हैं ना, आप अच्छे से डांस करो, मैं आपको चॉकलेट देता है मैंने।
ऐसे ऐसे कर, उम्मा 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 ऐसे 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 ऐसे
यस यस, ऐसे ऐसे करो, हाँ हाँ ऐसे करो, हाँ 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 हाँ, yes yes, wow nice, very nice step, wow.
ऐसे करता है।
हाँ आपको सब पता है ना।
हाँ, मुझे भी पता है।
ಓಕೆ ಚಲೋ ಹೋಗುವ, ಕನ್ನಡಿ ನೋಡ್ಕೊಂಡು ಹೋಗುವ. ಏನ ನಮ್ಮ ಕೃಷ್ಣ ಇವತ್ತು ರೆಡಿ ಆಗಿಲ್ಲ. ಹ್ಞೂ ದೊಡ್ಡನಾಗಿದ್ದಲ್ಲ, ಅದು ದೊಡ್ಡನಾಗಿದ್ದಲ್ಲ ನೀನು ಇವಾಗ, ಅದಕ್ಕೆ ನೀನು ಕೃಷ್ಣ ಮಾಡಿಲ್ಲ.
ಮಮ್ಮ
ಹೋಗುವಾ? ಹ್ಞೂ
ಮಮ್ಮ, ಇದು ಎಂತ ಇದೆ?
ಅದಾ ಇದು ಮಧ್ಯಮ ಕುಟುಂಬ ಇದೆಯಲ್ಲ, ಅವರಿಂದ ಇಂದು ಪೌಡ್ರ್ ಅಂತ ಸಿಗತ್ತೆ, ಅದನ್ನು ತರಿಸ್ಕೊಂಡಿದ್ದೆ.
ಹ್ಮ್ ಹ್ಮ್
ಎಲ್ರಿಗೂ ಹೀಟ್ ಆಗಿತ್ತಲ್ವ ಬಾಡಿ, ಸೊ ಹಾಗಾಗಿ ಇವಾಗ ಬಂದಿದೆ ಅದು.
ಹ್ಮ್
ಸೊ ಅವರು ಸ್ಪೀಡ್ ಕೊರಿಯರ್ ಮಾಡಿದರು.
ಹಾ
ಹೋಗುವ ಬಬ್ಬು, ಹೋಗುವ?
ಹಾ, ಹೋಗಿ.
ಹ್ಞೂ ಚಲೋ ಬಾ, ಅದಿರಲಿ ಬಾ, ಆಮೇಲೆ ನೋಡುವ. ಚೀಟಿ ತೆಗಿಬೇಡ ಅದು, ಬಾ ಇಲ್ಲಿ ನೋಡಿ.
ಇದು ಹೊಸ ಸೊಸೈಟಿ ಆಗಿರೋದ್ರಿಂದ ಮೊದಲನೇ ಸಾರಿ ಪ್ರೋಗ್ರಾಮ್ ನಡೀತಾ ಇದೆ. ಅವ್ರಿಗೂ ಕೂಡ ಯಾವ ರೀತಿಯೆಲ್ಲ ಮಾ ಆಚರಿಸ್ಬೇಕು ಅಂತ ಹೇಳಿ ಹೊಸದಾಗಿ ಆಗಿರೋದ್ರಿಂದ ಕಾಂಪಿಟೇಷನ್ ಅಂತ ಹೇಳಿದರು, ಬಟ್ ಏನಿರಲಿಲ್ಲ. ಸ್ವಲ್ಪ ಮೊಸರು ಕುಡಿಕೆ ಒಡೆಯೋದು ಆ ರೀತಿಯೆಲ್ಲ ಇತ್ತು. ಸೊ ಇವಾಗ ನಾವು ಹೋಗ್ತಾ ಇದ್ವಿ.
ಹೊರಗಡೆ ಅಂತೂ ತುಂಬಾ ಮಳೆ ಇವತ್ತು. ಪಾರ್ಕಿಂಗ್ ಹೋಗಿ ಹೋಗಬೇಕು, ಸ್ವಲ್ಪ ರೋಡ್ ದಾಟ್ಲಿಕ್ಕಿದೆ. ಕೊನೆಗೆ ಹೇಗೋ ಬಂದ್ವಿ. ಪ್ರೋಗ್ರಾಮ್ ಅಂತ ಅಂಥದ್ದೇನೂ ಇರಲಿಲ್ಲ. ಮಕ್ಕಳನ್ನೆಲ್ಲ ಕೂರಿಸಿ ಚಾಕ್ಲೇಟ್ಸ್ ಎಲ್ಲ ಕೊಟ್ಟರು. ನಂತರ ಪೂಜೆ ಕೂಡ ಆಯಿತು. ಜೊತೆಗೆ ಮಕ್ಕಳಲ್ಲಿ ಮೊಸರು ಕುಡುಕಿನ ಹೊಡಿಲಿಕ್ಕೆ ಹೇಳಿದರು. ಸೊ ಇಷ್ಟೇ ಇರೋದು ಪ್ರೋಗ್ರಾಮು. ಇನ್ನು ಚೌತಿಗೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರಂತೆ. ಸೊ ನೋಡಬೇಕು. ಸೊ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮೊಸರು ಕುಡುಕಿನ ಯಾವ ರೀತಿಯಾಗಿ ಹೊಡೆದ್ರು ಅಂತ ಈ ವಿಡಿಯೋದಲ್ಲಿ ಕೊನೆಗೆ ನೋಡ್ಬೋದು ಇಲ್ಲಿ. Bye bye, thanks for watching.
तीसरा नजरें मिलाना दिल दीवाना हो गया। सावली सूरत पे मोहन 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 दिल दीवाना हो गया।